ನಾವು ಬಳಸ್ಕೊಳ್ಳೇಬೇಕಾಗತ್ತೆ. ಹಾಗಾಗಿ ಈ ಚಾರಣವನ್ನ ನಾವು ಆ ಥರದಲ್ಲಿ ವಿಶೇಷವಾಗಿ ಮಾಡೋಣ.
ಸಂವಿಧಾನವೇ ಭಾರತ ಸಂವಿಧಾನಕ್ಕೆ, ಭಾರತ ಸಂವಿಧಾನಕ್ಕೆ ಮತದಾನ, ಮತದಾನ. ಸಂವಿಧಾನ ದೇಶದ ಪರ್ವ,
ನಮ್ಮ.
ಚುನಾವಣಾ ಪರ್ವ, ಚುನಾವಣಾ ಪರ್ವ, ಚುನಾವಣಾ ಪರ್ವ. ಎಲ್ಲರಿಗೂ ನಮಸ್ಕಾರ. ಇವತ್ತು ರಾಷ್ಟ್ರೀಯ ಸೇವಾ ಯೋಜನೆ ಕುವೆಂಪು ಯೂನಿವರ್ಸಿಟಿ ಹಾಗೂ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಕ್ರೀಡಾ ಶಾಲೆಯ ವಿದ್ಯಾರ್ಥಿಗಳು ಸುಮಾರು ನೂರು ಜನ ಮತದಾನ ಮತ್ತು ಸಂವಿಧಾನ ಜಾಗೃತಿ ಕುರಿತಂತೆ ಒಂದು ಚಾರಣ ಜಾಥವನ್ನು ನಾವು ಹಮ್ಮಿಕೊಂಡಿದ್ವಿ Kodachadri ಬೆಟ್ಟಕ್ಕೆ. ಬೆಳಿಗ್ಗೆ ಆರೂವರೆಗೆ ನಾವು ಶಿವಮೊಗ್ಗವನ್ನು ಬಿಟ್ಟು ಎರಡು K S R T C ಬಸ್ಗಳಲ್ಲಿ ನಾವು ಕಟ್ಟಿನೊಳೆವರೆಗೆ ಬಂದ್ವಿ. ಅಲ್ಲಿಂದ ಒಂದು ಒಂಬತ್ತು ಕಿಲೋಮೀಟ್ರ್ ಎಲ್ಲರೂ ಕೂಡ ನಾವು ಕಾಲ್ನಡಿಗೆಯಲ್ಲೇ ಬೆಟ್ಟವನ್ನು ಏರಿ ಬಂದ್ವಿ. ಎಲ್ಲರಿಗೂ ಕೂಡ ಒಂದು ಹೊಸ ಅನುಭವವನ್ನು ನಾವು ಪಡ್ಕೊಂಡ್ವಿ. ಬರುವಾಗ ನಮ್ಮ ಸಂವಿಧಾನ ಮತ್ತು ಮತದಾನ ಕುರಿತಾದಾಗ ಘೋಷಣೆಗಳನ್ನು ಕೂಗ್ತಾ ಹಾಗೇನೆ ಎಲ್ಲರೂ ಕೂಡ ಖುಷಿಪಟ್ಟರು. ಎಲ್ಲರೂ ಕೂಡ ಹೊಸಬರೇ ಇದ್ದಾರೆ ಇಲ್ಲಿ ಆಲ್ಮೋಸ್ಟ್ ಅಲ್ಲೂ ಎಲ್ಲ ಪದವಿ ವಿದ್ಯಾರ್ಥಿಗಳು ಮತ್ತು ನಮ್ಮ ಕ್ರೀಡಾ ಶಾಲೆಯ ವಿದ್ಯಾರ್ಥಿಗಳು. Kodachadri ಒಂದು ಹೊಸ ಅನುಭವವನ್ನು ಕೊಟ್ಟಿದೆ. Kodachadriನ ಹತ್ತಿದ್ದು ನಮ್ಮಲ್ಲೂ ಈ ಶಕ್ತಿ ಇದೆಯಾ ಎಂಬತಕ್ಕಂಥದಕ್ಕೆ ಒಂದು ಉತ್ತರವನ್ನು ಪಡ್ಕೊಂಡಿದ್ದಾರೆ ಅವರೆಲ್ಲ. ಎಲ್ಲರನ್ನು ಕೇಳಿದಾಗೆಲ್ಲ ನಾವು ಇಲ್ಲಿಗೆ ಹತ್ತಿದ್ದೀವಿ ಅಂದರೆ ನಮ್ಮಲ್ಲಿರ್ತಕ್ಕಂಥ ಶಕ್ತಿ ಇವತ್ತೇ ಗೊತ್ತಾಗಿದೆ ಸರ್ ಅಂತ ಹೇಳಿ ತುಂಬ ಜನ ಹೇಳ್ತಾ ಇದ್ರು. ಒಂದು ಅತ್ಯುತ್ತಮವಾದ ಚಾರಣವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ವಿ. ಧನ್ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೇನೆ ರಾಷ್ಟ್ರೀಯ ಸೇವಾ ಯೋಜನೆ ಕುವೆಂಪು ಯೂನಿವರ್ಸಿಟಿ ಘಟಕಕ್ಕೆ ಮತ್ತು ನಮ್ಮೆಲ್ಲ ಮುದ್ದು ಮಕ್ಕಳಿಗೆ. ನಮಸ್ಕಾರ. ನಾನು ಮಂಜುನಾಥ ಸ್ವಾಮಿ, ಸಹಾಯಕ ನಿರ್ದೇಶಕರು, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಶಿವಮೊಗ್ಗ. ಮತದಾನ, ಮತದಾನ, ಚುನಾವಣಾ ಪರ್ವ, ಚುನಾವಣಾ ಪರ್ವ, ಸಂವಿಧಾನಕ್ಕೆ, ಸಂವಿಧಾನಕ್ಕೆ ಏನೇ ಬರಲಿ, ಏನೇ ಬರಲಿ, ಭಾರತ ಮಾತೆಗೆ, ಭಾರತ ಮಾತೆಗೆ, ಕನ್ನಡ ಮಾತೆಗೆ, ಎನ್ ಎಸ್ ಎಸ್ಗೆ, ಕ್ರೀಡಾ ಇಲಾಖೆಯ.
ನಮಸ್ಕಾರ, ನನ್ನ ಹೆಸರು ಲಿಂಗರಾಜ್ ಅಂತ. ನಾನು S R N M college Shivamogga ಇಂದ ಬಂದಿದ್ದೀನಿ. ಕರ್ನಾಟಕ ಸರ್ಕಾರ ಕುವೆಂಪು ವಿಶ್ವವಿದ್ಯಾಲಯ ರಾಷ್ಟ್ರೀಯ ಸೇವಾ ಯೋಜನೆ ಹಾಗೂ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಶಿವಮೊಗ್ಗ ಇವರ ಸಂಯುಕ್ತ ಆಶ್ರಯದಲ್ಲಿ ನಾವು ಇವತ್ತು Kodachadriಗೆ ಒಂದು ಚಾರಣವನ್ನು ಬಂದಿದ್ದೇವೆ. Kodachadri ನಮ್ಮ ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನಲ್ಲಿ ನೆಲೆಸಿದ್ದು. ನಾವು ಏನಪ್ಪ ಏನಪ್ಪ ಉದ್ದೇಶ ಇಟ್ಕೊಂಡು ಬಂದಿದ್ದೀವಿ ಅಂತ ಅಂದರೆ, ನಾವು ಸಂವಿಧಾನ ಮತ್ತು ಮತದಾನ ಜಾಗೃತಿ ಚರಣ. ಯಾಕಪ್ಪ ಅಂದರೆ ಎಷ್ಟೊಂದು ಜನಕ್ಕೆ ಎಷ್ಟೊಂದು ಜನ ವೋಟರ್ I D ಇರುತ್ತೆ, ಮತದಾನ ಮಾಡಲ್ಲ. ನಾವು ನಮ್ಮ ಪ ನಾವು ನಮ್ಮ ಭಾರತೀಯರು ಅಂದಾಗ ನಾವು ಮತದಾನ ಮಾಡಿದ್ರೆ ನಮ್ಮದೊಂದು ಕೌಂಟ್ ಸಿಗುತ್ತೆ, ನಾವು ಭಾರತೀಯರು ಅಂತ. ಮತದಾನ ಈಗ ರೀಸೆಂಟಾಗಿ ಎಲೆಕ್ಷನ್ ಇರೋದ್ರಿಂದ ಎಷ್ಟೊಂದು ಜನ ಒಂದು ಮತದಾನ ಮತದಾನ ಎಲ್ಲ ಮಾಡ್ತಾರೆ. ಅವ್ರ ಹತ್ರ ಈ ಮತದಾನ ಅನ್ನೋ ಹಕ್ಕನ್ನು ಅವರು ಇರೋದನ್ನ ಅವ್ರನ್ನ ಅವ್ರು ಬಳಸ್ಕೊಬೇಕು. ಆವಾಗ ನಾವು ನಮ್ಮ ನಮಗೆ ಬೇಕಾದಂಥ ಮುಕ್ ಬೇಕಾದಂಥ ನಮ್ಮನ್ನು ಆಡಳಿತ ಮಾಡೋದಕ್ಕಂಥ ಒಂದು ವ್ಯಕ್ತಿಯನ್ನು ನಾವು ಸೂಕ್ತವಾಗಿ ಆಯ್ಕೆ ಮಾಡಬೇಕು. ಹಾಗೆ ಈ ಚರಣ ನಾವು ಬಂದಿರೋದು ಬೆಳಗ್ಗೆ ಸುಮಾರು ಒಂದು ಆರು ಕಾಲು ಅಷ್ಟೊತ್ತಿಗೆ ನಾವು ಚಾಲನೆ ಮಾಡಿದ್ದು. ನೆಹರು ಕ್ರೀಡಾಂಗಣ ಶಿವಮೊಗ್ಗ ಜಿಲ್ಲೆ ಶಿವಮೊಗ್ಗ ತಾಲೂಕಿಂದ ನಾವು ಚಾಲನೆ ಮಾಡಿದ್ದು. ಮತದಾನ ನಮ್ಮ ಹಕ್ಕು ಎಂಬ ಗೋಷ್ಠಿ ಕೂ ಕೂ ನಾವು ಸುಮಾರು ಒಂದು ನೂರ ಐದು ಜನ ಬಂದಿದ್ದೀವಿ. ಕುವೆಂಪು ಕುವೆಂಪು ವಿಶ್ವವಿದ್ಯಾಲಯದಿಂದ ಬಂದಿದ್ದೀವಿ, ನೂರ ಐದು ಜನ ಬಂದಿದ್ದೀವಿ.
ಫೋಕಸ್ ಮಾಡಿ.
ಈಗ ಅಲ್ಲಿ
ಅಲ್ಲಿ ಹೋಗಿದ್ವಿ ನಾವು, ಬರ್ತಾ ಒಂದ್ ಸಿಕ್ತು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಮೃತಾಜಿ, ಸ್ವಯಂ ಸೇವಕಿ, ಡಿ ವಿ ಎಸ್ ಕಾಲೇಜ್. ಮೊದಲನೇದಾಗಿ ಇವತ್ತು ನಾವೆಲ್ಲ Kodachadri ಗೆ ವಿಸಿಟ್ ಮಾಡಿದ್ವಿ. ಇದರಿಂದ ನಾವೇನು ತಿಳ್ಕೊಂಡ್ವಿ ಅಂತಂದರೆ, ಕುವೆಂಪು ಅವರು ನಮ್ಮ ರಾಷ್ಟ್ರಕವಿ ಆಗಲಿಕ್ಕೆ ಮುಖ್ಯ ಕಾರಣ ಇಲ್ಲಿ ಪರಿಸರ. ಇಲ್ಲಿ ನಮ್ಮ ಮಲೆನಾಡು ಹೆಬ್ಬಾಗಿಲು ಅಂತ ಹೇಳ್ಕೊಂಡಿರುವಂತಹ ಒಂದು ಭಾಗ ನಮ್ಮ Kodachadri ಆಗಿತ್ತು. ಆ ಕೊಡಚಾದ್ರಿನ ಹತ್ಬಿಟ್ಟು ಅಲ್ಲಿನ ಪರಿಸರ ಸವಿಯೋದಕ್ಕೆ ತುಂಬ ಒಳ್ಳೆ ಅವಕಾಶ ಮಾಡಿಕೊಟ್ಟಂಥ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಹಾಗೆ ನಮ್ಮ ಕವಿಗಳು ಯಾಕೆ ಅಷ್ಟು ಶ್ರೇಷ್ಠ ಅನ್ನೋದು ನಮ್ಗೆ ಈ Kodachadri ಬೆಟ್ಟ ಸುತ್ತಮುತ್ತಲಿನ ಪರಿಸರ ನೋಡಿದಾಗಲೇ ಗೊತ್ತಾಗಿತ್ತು. ಅವ್ರು ಹೀಗೆ ಕುತ್ಕೊಂಡು ನೋಡಿದ್ರೆ ಅವ್ರಿಗೊಂದು ಕವಿತೆ ಹುಟ್ತಾ ಇತ್ತು. ಆದರೆ ಇವತ್ತು ಎಷ್ಟೋ ಒಂದು ಪ್ಲಾಸ್ಟಿಕ್ ಆಗಿರ್ಬೋದು ಅಂತ ಒಂದು ಮಾನವನ ಕೃತ್ಯದಿಂದ ಇವತ್ತು ಪರಿಸರನ ಕಳ್ಕೊತಾ ಇದ್ದೀವಿ. ಆ ಪರಿಸರವನ್ನು ಸೇವ್ ಮಾಡ್ತಾ ಅದೇ ರೀತಿ ಈ ಒಂದು Kodachadri ಚ ಒಂದು ಚಾಲನೆ ಮಾಡಿಕೊಟ್ಟಂತಹ ಸಂವಿಧಾನದ ಜಾಗೃತಿ ಮತ್ತು ಮತದಾನ ಜಾಗೃತಿ ಅನ್ನೋ ಒಂದು ಟೈಟಲ್ನ ಇಟ್ಕೊಂಡು ನಾವು ಇವತ್ತು ಈ ಕೊಡಚಾದ್ರಿನ ಏರಿದ್ವಿ. ಯಾವ ರೀತಿ ಕೊಡಚಾದ್ರಿನ ಏರಿ ಪರಿಸರವನ್ನು ಸವಿದು ಅದೇ ರೀತಿ ಸಂವಿಧಾನದ ಅರಿವನ್ನು ನಾವು ಬೆಳೆಸ್ಕೊಳ್ತಾ ನಮ್ಮ ಸುತ್ತಮುತ್ತಲಿರೋ.